ಇಲ್ಲ, ಒಂದು ಯಾರೇ ತಪ್ಪು ಮಾಡಿದ್ರು
ಆತ್ಮನಿರ್ಭರ್.
ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿ ಅವ್ರನ್ನ ಪಕ್ಷಕ್ಕೆ ತಗೋಬೇಕಾದ್ರೆ ಅವರು ಜನಾರ್ದನ್
ಯಾರೇ ತಪ್ಪು ಮಾಡಿದ್ರು ನಾವು ನಾವು ಇಲ್ಲ.
ಘರ್ವಾಪ್ಸಿ
ಏನ್ ಹೇಳಿದ್ರು ಗೊತ್ತಾ? ಆನೆ ಬಲ ಬಂದಿದೆ ಬಿಜೆಪಿಗೆ, ರಾಜ್ಯ ಬಿಜೆಪಿಗೆ ಆನೆ ಬಲ ಬಂದಿದೆ ಅಂತ. ಇವತ್ತು ಆನೆ ಎಲ್ಲಿದೆ?
ಜೈಲಲ್ಲಿದೆ.
ಆಯ್ತಾ? ಬಿಜೆಪಿಯವರು ಇವಾಗ ಬಿಟ್ರು ಅವ್ರು ಉಚ್ಚಾಟನೆ.
ಪಕ್ಷದ ಸದಸ್ಯರೇ ಅಲ್ಲ ಅವರು.
ನಿಮ್ ತಗೋಬೇಕಾದ್ರೆ ಆನೆ ಬಲ ಬಂದಿದೆ ಅಂದ್ರೆ ಪಕ್ಷಕ್ಕೆ?
ಯಾವಾಗ ತಗೊಂಡಿದ್ವಿ ಅದು ಪ್ರಕರಣ ಆದ್ಮೇಲೆ ಎಲ್ಲಿ ತಗೊಂಡಿದ್ವಿ ನಾವು?
ಚುನಾವಣೆ ಪ್ರಚಾರಕ್ಕೆ ಹೋಗಿ ನಿಮ್ಗೆ ಗೊತ್ತಿಲ್ಲ, ಯಡಿಯೂರಪ್ಪನವ್ರು ಕೇಳಿ, ಚುನಾವಣೆ ಪ್ರಚಾರಕ್ಕೆ ಹೋಗಿ ಜೊತೆ ನಿಮ್ಗೆ ಗೊತ್ತಿಲ್ಲ, ಸ್ಟೇಜ್ ಸ್ಟೇಜ್ ಶೇರ್ ಮಾಡ್ಕೊಂಡಿದ್ರು ಯಡಿಯೂರಪ್ಪನವರು ಅವ್ರ ಜೊತೆ. ಸಿ ಆದ್ರೆ ಇವತ್ತು ಕೆ ಎಸ್ ಈಶ್ವರಪ್ಪನವರು ಪಕ್ಷ ಕಟ್ಟಡೊಳಗೆ ಮೂಲಭೂತವಾಗಿ ಯಡಿಯೂರಪ್ಪನವರು, ಈಶ್ವರಪ್ಪನವರು, ನಮ್ಮ ಅನಂತಕುಮಾರ್, ದಿವಂಗತ ಅನಂತಕುಮಾರ್ ಇವರೆಲ್ಲ ಇವತ್ತು ಇಲ್ಲ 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 ಒಂದ್ ನಿಮಿಷ, ಇವತ್ತು ಅವ್ರನ್ನ ಮೂಲೆ ಮೂಲೆ
ಕಾಂಗ್ರೆಸ್ ಅಲ್ಲಿ ಅಷ್ಟೊಂದಿದೆ ಕ್ಯೂರಿಯಾಸಿಟಿ
ಅಲ್ಲ, ಬೆಳವಣಿಗೆ ಬೆಳವಣಿಗೆ ಈಗ
ಅನಂತಕುಮಾರ್ ಹೆಗಡೆ ನಿಮ್ದ್ರಲ್ಲಿ ಅಷ್ಟೊಂದು ಟೆನ್ಷನ್
ಪಕ್ಷದ ವಿರುದ್ಧ ಅವರು ಚುನಾವಣೆಗೆ ನಿಲ್ತಾರೆ
ಒಂದು ಜಾತಿ ಗಣತಿಗೆ ನಿಮ್ಗೆ ಎಸ್ ಅನ್ಸ್ಕೊಳಕ್ ಆಗ್ತಾ ಇಲ್ಲ.
ಸರ್ಕಾರ ನಡೆಸ್ತಿದ್ದೀರಾ?
ಜಾತಿ ಗಣತಿ ವಿಚಾರದಲ್ಲಿ ರೊಚ್ಚಿಗೆದ್ಬಿಟ್ರು.
ಎಷ್ಟು ಚೆನ್ನಾಗಿದೆ ಅಂದ್ರೆ
ರಾಧಾ ಅವರೇ, ಕಾಂಗ್ರೆಸ್ ನಲ್ಲಿ ಕಾಂಗ್ರೆಸ್
ಸಿ ಎಂ ಅವ್ರಿಗೆ
ಮಾತಾಡಕ್ ಬಿಡು ಅಶ್ವಿನ್.
K M F
ನಾನು ಈಗ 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 ರಾಧಾ ಅವರೇ, ಇವತ್ತು ನಂದು ನಂದು
ನಗು ಬರ್ತಿರೋದೇನು ಗೊತ್ತಾ? ನಮ್ ಆಕ್ಚುಲಿ ಅವ್ರು ಕಷ್ಟಪಟ್ಟಿರೋದು ನಿಮಗ್ ಸಿಗ್ಲಿ ಏನಾದ್ರು,
ನಿಮ್ ತಟ್ಟೆಯಲ್ಲಿ ಕತ್ತೆ ಬಿದ್ದು ಸಾಯ್ತಾ ಇದೆ, ಬೇರೆಯವ್ರ ತಟ್ಟೆಯಲ್ಲಿ ನೀವು ನೊಣ ಹುಡುಕ್ತಾ ಇದ್ದೀರಾ ಅಂತ
ಅವ್ರಿಗೆ ಸಿಗ್ಬೇಕು, ಅವ್ರಿಗೆ ಸಿಗ್ತಿಲ್ಲ.
ನಮ್ಮ ನಮ್ಮ ಪಕ್ಷ ನಮ್ಮ ಪಕ್ಷದಲ್ಲಿ ಏನಾದ್ರು ಬೆಳವಣಿಗೆ ಇದೆಯಲ್ಲ, ಅದನ್ನು ನೀವು ಬೇಕಾದ್ರೆ ಒಂದು ಹಾಫ್ ಅನ್ ಅವರ್ ಡಿಬೇಟ್ ಇಡಿ, ಅದನ್ನು ಮಾತಾಡೋಣ. ಇವತ್ತು ಬಿಜೆಪಿ ಈಗ ಬಿಜೆಪಿ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಉಚ್ಚಾಟನೆ, ಇಬ್ರು ಉಚ್ಚಾಟನೆ
ಬಿಜೆಪಿ ಚರ್ಚೆ ಅಂತ ನೀವು ನೀವು ಮಾಡ್ತೀರಾ ಅಂತ ಒಂದು ಅಭಿವೃದ್ಧಿನೇ ಮಾಡ್ತಿಲ್ದೇ ಅಂತ ಒಂದು ಪಕ್ಷಕ್ಕೆ ಬಿಜೆಪಿ ಅವರಿಂದ ಹಿಡಿದು ನಾವು ಸೇರ್ಕೊಂಡು
ರಾಜಣ್ಣ
ದಿನ ಬೆಳಿಗ್ಗೆ ಟಾಪಿಕ್ ಕೊಡ್ತಿದ್ದೀರಾ.
ರಾಜಣ್ಣ ಅವರು ದಿನನಿತ್ಯ ರಾಜ್ಯಾಧ್ಯಕ್ಷರ ಬಗ್ಗೆ, ಉಪಮುಖ್ಯಮಂತ್ರಿ ಬಗ್ಗೆ ಇಷ್ಟೊಂದು ಅವರು ವಾಗ್ದಾಳಿ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ನೀವು ಯಾವ ಕ್ರಮ ತಗೊಳ್ತೀರಾ? ನಾವು ಲೇಟ್ ಆಗಿರ್ಬೋದು, ನಾವು ಆದೇಶ ಮಾಡಿದೀವಿ, ರಾಜಣ್ಣ ಅವ್ರ ಬಗ್ಗೆ ಯಾಕೆ ಮಾಡಿಲ್ಲ ಇನ್ನು?
ಭ್ರಷ್ಟ, ದುಷ್ಟ, ಅನಿಷ್ಟ, ಕನಿಷ್ಠ ಇವೆಲ್ಲ ಹೇಳಿದ್ಯಾರು? ವಿಜಯೇಂದ್ರ ಅವ್ರ ಮೇಲೆ. ವಿಜೇಂದ್ರ ಅವ್ರಿಗೆ ಒಂದು ಮಹಾರಾಷ್ಟ್ರ ಮೊಕದ್ದಮೆ ಹಾಕಿ ಒಂದು ಕೇಸ್ ಹಾಕ್ರಿ ಅವ್ರ ಮೇಲೆ ರೀ, ಯಡಿಯೂರು ಯತ್ನಾಳ್ ಮೇಲೆ. ನಮ್ಮ ರಾಜ್ಯ
ಅದು
ಕೇಸ್ ಹಾಕಿ ಅಲ್ಲಿ
ಮುಖ್ಯಮಂತ್ರಿ
ಸ್ಥಾನಕ್ಕೆ ಎರಡೂವರೆ ಸಾವಿರ ಕೋಟಿ ಅಲಿಗೇಷನ್ ಮಾಡಿರ್ತಕ್ಕಂಥ
ಕಾಂಗ್ರೆಸ್ ಅವರು ಬಿಜೆಪಿ ಪಾಠ ಮಾಡೋಂಥದ್ದೇನಿಲ್ಲ. ನೀವು ಹೇಳಿದ್ರೆ ಕೇಳಿಸ್ಕೊಂಡ್ವಿ ನಾವು ನಿಜವಾಗ್ಲೂ.
ಮಾತಾಡಕ್ಕೆ ಬಿಡ್ಬಲ್ರಪ್ಪ ಇವರು.
ಈಗ ಆಂತರಿಕ ವಿಚಾರ ನೀವು ಜಾಸ್ತಿ ಮಾತಾಡಿ ಮಾತಾಡಿ ನಿಮ್ಗೆ ಏನಾದ್ರು ಒಂದು ಹುದ್ದೆ ಸಿಗ್ಬೇಕು.
ಮಾತಾಡಕ್ ಬಿಡ್ರಿ ಅಶ್ವಿನ್, ಸಿಗುತ್ತೆ.
ನೀವ್ ಏನ್ ಗೊತ್ತಾ, ನಿಮ್ಮಲ್ಲಿ ಏನಾಗಿದೆ, ನಿಮ್ಮಲ್ಲಿ ಏನಾಗಿದೆ
ಈಗ
ಅಲ್ಲ, ಇಲ್ಲ ಅಶ್ವಿನ್ ಅವರೇ, ಯಾರಿಗೇ ಆಗ್ಲಿ ಒಂದ್ ಇದಿರ್ಬೇಕು, ಏನಿರ್ಬೇಕು ಗೊತ್ತಾ, ಒಂದ್ ಸ್ವಾಭಿಮಾನ ಇರ್ಬೇಕು. ಒಂದು ಒಂದು ಏನಂತಾರೆ ಅದು, ಒಂದು ಏನ್ ಹೇಳ್ತಾರೆ
ರಾಧಾ ಮೇಡಮ್ ಹೇಳಿದ್ರು ಬಿಜೆಪಿಗೆ ಸ್ವಲ್ಪ ಪಾಠ ಒಪ್ಕೊಳ್ಳೋಣ ಇದೆ.
ನಾನು ನಮ್ಮ ಬಗ್ಗೆ ಚರ್ಚೆ ಮಾಡೋಣ. ನಾವು ನೂರ ಮೂವತ್ತೆಂಟು ಶಾಸಕರಿದ್ದೀವಿ, ನಮ್ಮಲ್ಲಿ ನೂರ ಮೂವತ್ತೆಂಟು ಸಮಸ್ಯೆಗಳಿರಬಹುದು. ಚುನಾವಣೆ ಅಂತ ಬಂದಾಗ ನಮ್ಮ ನಮ್ಮ ಕೆಪಿಸಿಸಿ
ಅದಲ್ಲ ಸರ್, ಒಂದ್ ಮಾತು ಹೇಳೋದು, ನಿಮಗೆ ಒಂದು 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 ಸ್ವಾಭಿಮಾನ ಇರ್ಬೇಕು ಸರ್, ಒಂದು ಗಟ್ಟಿ ಎದೆ ಇರ್ಬೇಕು.
ಅಭಿವೃದ್ಧಿ ಪರವಾಗಿ
ಯಾಕೆ ಅಂತಂದ್ರೆ ಛೇ ಬೇಡ ಥೂ ಅಂತ ಹೋದವ್ರವ್ರು. ಆಮೇಲೆ ಪಾಪ ಇದೇ ಡಿ ಕೆ ಶಿವಕುಮಾರ್ ಅವರು ಮಳೆಯಲ್ಲಿ ನನಗೆ ಇನ್ನೂ ನೆನಪಿದೆ, ಮಳೆಯಲ್ಲಿ
ನಮ್ಮ ಅರಸೀಕೆರೆ ಶಿವಲಿಂಗೇಗೌಡರು ಸೇರಿಸ್ಕೊಂಡು
ಒಂದ್ಸಲ ಬರ್ರಪ್ಪ ಒಂದ್ಸಲ ಬರ್ರಪ್ಪ ಅಂತ ಕಾಡಿ ಬೇಡಿದ್ರು. ಈ ಒಂದ್ ನಿಮಿಷ ಇವ್ರು ಬಂದ್ರ ಕೊನೆಗೆ ಸ್ಪೀಕರ್ಗೆ ರಾಜೀನಾಮೆ ಕೊಡೋಕೆ ಅಯ್ಯೋ ಯದ್ನೋ ಬಿದ್ನೋ ಸತ್ನೋ ಅಂತ ಓಡ್ ಬಂದ್ರು. ಬಂದ್ರ ಇಷ್ಟೆಲ್ಲಾ ಮಾಡಿ ನಿಮ್ ಬೆನ್ನಿಗೆ ಚೂರಿ ಹಾಕ್ತವ್ರಿ ಇವ್ರು, ಹೌದಾ? ಹಾಕಿದ್ರ ಇಲ್ವಾ? ನಾನ್ ಸಾಕ್ಷಿ ಸರ್, ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಯಾರು ಸುಧಾಕರ್ ಅವರು ಸುಧಾಕರ್ ಅವ್ರೇನೋ ಸುಧಾಕರ್ ಅವರು ರಾಜೀನಾಮೆ ಕೊಡಕ್ ಬಂದಾಗ ಪ್ರಿಯಾಂಕ್ ಖರ್ಗೆ ಅವರು ದಿನೇಶ್ ಗುಂಡೂರಾವ್ ಅವರು ಹೆಂಗ ಒಪ್ಕೊಂಡ್ರು, ನೋ ನೋ ಬೇಡ ಸುಧಾಕರ್. ನನ್ ಕಣ್ಣು ನಾನು ಸಾಕ್ಷಿ, ನಾನು ಲಿಫ್ಟಲ್ಲಿ ಏನ್ ಜೋರ್ ಜೋರ್ ಕೂಗ್ತಾರೆ, ಒಂಥರ ದೊಡ್ಡ ಇದಾಗೋಯ್ತಾ ಅವತ್ತು. ಅಷ್ಟೆಲ್ಲ ಮಾಡ್ದವ್ರನ್ನ ನೀವು ಮತ್ತೆ ನಿಮ್ ಪಕ್ಷಕ್ಕೆ ಸೇರ್ಸ್ಕತ್ತೀರಿ ಅಂದ್ರೆ ಅದು ಏನ್ ಸರ್, ಅದು ನಿಮ್ಗೆ ಏನ್ ಕಡಿಮೆ ಆಗಿದೆ?
ಇಲ್ಲ ಮೇಡಮ್, ಕೇಳಿಸ್ಕೊಳ್ಳಿ,
ನಿಮ್ಗೆ ಏನ್ ಶಾಸಕರು ಕಡಿಮೆ ಆಗಿದ್ದಾರೆ?
ಈಗ ನೋಡಿ, ನಮ್ಮಲ್ಲಿ ನಮಗೆ ಶಾಸಕರ ಸಂಖ್ಯೆ ಕಡಿಮೆ ಇಲ್ಲ.
ಯಾಕೆ ಬೇಕವರು ಮಾಡೋರ್ಗೆ ನೀವು ಒಂದ್ ಬುದ್ಧಿ ಕಲ್ಸ್ಬೇಕಲ್ಲ, ಒಂದ್ ಪಾಠ ಕಲ್ಸ್ಬೇಕಲ್ಲ. ಆ ಅವತ್ತು ರಮೇಶ್ ಕುಮಾರ್ ಅವರು ಯಾವ್ದದು ಅದು ಯಾವ್ದಪ್ಪ ಅದು ಪಕ್ಷಾಂತರ ನಿಷೇಧ ಕಾಯ್ದೆ ಅದು
ಶಾಸಕ ಸ್ಥಾನವನ್ನು ಅನರ್ಹಗೊಳಿಸಿದ್ರು.
ಇದು ಅದ್ರ ಬಗ್ಗೆ ಏನೋ ಪಾಠ ಆ ಆ ಆಂಟಿ ಡಿಫೆಕ್ಷನ್ ಲಾ ಬಗ್ಗೆ, ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಎಷ್ಟು ದಿನ ಸರ್ ರಾತ್ರಿ ಎಲ್ಲರೂ ಸ್ವಾಮಿ ನಿದ್ದೆ ಬರ್ತಾ ಇದೆ ಬಿಟ್ಬಿಡಿ, ನಿದ್ದೆ ಬರ್ತಾ ಇದೆ ಬಿಟ್ಬಿಡಿ, ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಕೂಡ ಬಿಡ್ಲಿಲ್ಲ. ಅಷ್ಟೆಲ್ಲ ರಾಮಾಯಣ ಆದ್ಮೇಲೆ ಇವ್ರನ್ನ ಮತ್ತೆ ನೀವು ಕರ್ಕತೀರಿ ಅಂತಂದ್ರೆ ಇಂಥ ದೈನೇಸಿ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀರ ನೀವು. ಅಂತದ್ ಏನ್ ಸರ್ ನಿಮ್ ನಂಬರ್ಸ್
ನೂರ ಮೂವತ್ತೆಂಟು ಶಾಸಕರ ದಯನೀಯ ಸ್ಥಿತಿ ಅಂತೀರಾ ನೀವು?
ಪೋಸ್ಟಿಂಗ್ ಇಲ್ವಲ್ಲ ಅಂತವ್ರು ಕರ್ಕೊಂಡ್ ಕರ್ಕೊಂಡ್ ನೀವು ನಿಮ್ಮಂತ ನಿಷ್ಠಾವಂತರಿಗಿಲ್ವಲ್ಲ, ಅದೇ
ಅಲ್ಲ ರೀ, ಜೆಡಿ
ಮುಂದಿನ ವಾರನೇ
ಒಂದಿಷ್ಟು ಸ್ವಾಭಿಮಾನ, ಒಂದಿಷ್ಟು ನೋವು, ಒಂದಿಷ್ಟು ಒಂಥರ.
ಹದಿನೈದು ಜನ ಶಾಸಕರು ಬಿಜೆಪಿಯಿಂದ
ಏನು ಇಲ್ಲ,
ಕಾಂಗ್ರೆಸ್ ಅವ್ರು ಹೆಂಗ್ರಿ? ಅದು ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು, ಪಕ್ಷದ ರಾಜ್ಯಾಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು ಅವರೇ ಹೋಗಿದ್ರು ಕರ್ಕೊಂಡ್ ಬರಕ್ಕೆ, ಅವರೇ ಹೋಗಿದ್ರು ಕರ್ಕೊಂಡ್ ಬರಕ್ಕೆ.
ಮೂವತ್ತು ಶಾಸಕರು ಇವತ್ತು ನಮ್ಮ ಕ್ಯೂ
ಇವತ್ತು ಮುತ್ತು ರತ್ನಗಳು ಅಲ್ಲೇ ಇರ್ಲಿ, ವಜ್ರ ವೈಡೂರ್ಯಗಳು ಬರ್ಲಿ ಅಂತ. ಅಂದ್ರೆ ಈ ಸೋಮಶೇಖರ್ ವಜ್ರನೋ ಇಲ್ಲ ಹೆಬ್ಬಾರ್ ಅವ್ರ ವಜ್ರ? ವೈಡೂರ್ಯ ಯಾರು, ವಜ್ರ ಯಾರು?
ವಜ್ರ ವೈಡೂರ್ಯ ಎರಡು ಸೋಮಶೇಖರ್.
ಇವ್ರು ಹೆಬ್ಬಾರ್ ಅವರು, ಏ ನಮ್ಮ
ಹೆಬ್ಬಾರ್ ಅವ್ರ ಪಾಪ ಆಗಲ್ಲ, ಯಾಕೆಂದ್ರೆ ಅವರು ಅವ್ರ ವಯಸ್ಸಾಗಿದೆ.
ಇಲ್ಲ ಅಲ್ಲ, ಅವ್ರ ಗೌರವ ಇದೆ.
ಇಲ್ಲ ಇಲ್ಲ ಇಲ್ಲ,
ಅವರು ಯಾವ ರೀತಿಯಾದ ರಾಜಕಾರಣ ಮಾಡ್ತಾ ಇದಾರೋ ಸರಿಯಾಗಿ ನಮಗೆ ಮಾಹಿತಿ ಇಲ್ಲ.
ಇಲ್ಲ ಶಶಿಧರ್ ಅವರೇ, ನಾನು ಒಪ್ಪಲ್ಲ ರೀ.
ಹೆಬ್ಬಾರ್ ವಜ್ರ ವೈಡೂರ್ಯ, ನಿಮ್ ಜಿಲ್ಲೆ ನೀವು ಆ ರೀತಿ ಯೋಚನೆ ಮಾಡ್ತಾ ಇದ್ರ ಹಾ ಇರ್ಬೋದು
ಅವ್ರು ನಮ್ಮ ಜಿಲ್ಲೆಯವರು, ಅವ್ರು ವಜ್ರನೇ. ಇಲ್ಲ ಇಲ್ಲ, ಅವ್ರು ವಜ್ರ, ಇವ್ರು ವೈಡೂರ್ಯ.
ಆಮೇಲೆ
ಈ ಮುತ್ತುರತ್ನ ಯಾರು?
ನಿಮ್ಮ, ಆದ್ರೆ ನೋಡಿ ಯಾರು
ಮುನಿರತ್ನ ಮುನಿರತ್ನ ಯಾಕೆ ಉಚ್ಚಾಟನೆ ಮಾಡಿಲ್ಲ?
ಮುತ್ತುರತ್ನ ಯಾರು?
ಈಗ ಅದೇ ಮುನಿರತ್ನ ಅವ್ರು
ಮುನಿರತ್ನ,
ಓ ಮುನಿರತ್ನ ಅವರ
ಇರ್ಬೋದು,
ಮುನಿರತ್ನ ಆ ತರ ಇದ್ದಾರೆ.
ಮುತ್ತುರತ್ನ.
ಈ
ಇಲ್ಲ ನಮ್ಮ
ಓ
ತರದವ್ರು ಬಹಳ ಜನ ಇದ್ದಾರೆ
ಸುಧಾಕರ್ ಇರ್ಬೋದು,
ಹಾ ಹಾ
ಬಿಜೆಪಿನಲ್ಲಿ. ಈ ತರದವರು ಬಹಳ ಜನ ಇದ್ದಾರೆ
ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಸುಧಾಕರ್ ಇರ್ಬೋದು, ಇಲ್ಲ ಎಂ ಟಿ
ನೀವು ರಾಜಣ್ಣ
ಬಿಜೆಪಿನಲ್ಲಿ, ಈ ತರದವ್ರು ಬಹಳ ಜನ ಇದ್ದಾರೆ.
ಬಿ ನಾಗರಾಜ್ ಇರ್ಬೋದು.
ರಾಜಣ್ಣ ಅವ್ರ ಬಗ್ಗೆ ಯಾವ ಕ್ರಮ ತಗೊಳ್ತೀರಾ?
ಅವ್ರನ್ನ ಅವ್ರನ್ನ ತಗೊಳಕ್, ಅವ್ರ ಮೇಲೆ ಕ್ರಮ ತಗೊಳಕ್ ಆಗಲ್ಲ
ನೋಡಿ ಇವತ್ತು ಎಂ
ನಾವು ಹನಿ ಹನಿ ಟ್ರಾಪ್.
ಅವ್ರ ಕೈನಲ್ಲಿ.
ಈಗ ಇದು ಇದು ಏನು S B I,
hmm
S B M
S B S B M ಯಾರ್ಯಾರು? ಸೋಮಶೇಖರು, ಮುನಿರತ್ನ,
ಮುನಿರತ್ನ
Munirathna Byrathi Basavaraj.
Byrathi Basavaraju. S ಏನ ಕರ್ಕತ್ತಿದ್ದೀರಾ, ಎಂ ಮಾತ್ರ ಬೇಡ. ಯಾಕೆ ಇದು ದ್ವಂದ್ವ ನಿಮಗೆ ಹೇಳ್ರಿ?
<laughs> ಚೆನ್ನಾಗಿ ಹೇಳ್ತಾ ಚೆನ್ನಾಗಿ ಹೇಳ್ತಾ ಇದ್ದೀರಾ. ಈಗ ಬಿಜೆಪಿನಲ್ಲಿ ಈಗ ಮುನಿರತ್ನ ಅವ್ರ ಮೇಲೆ ಯಾವ ರೀತಿಯ ಪ್ರಕರಣಗಳು ಬಂದಿದ್ದಾವೆ, ಎಂಥ ಗಂಭೀರ ಪ್ರಕರಣಗಳು ಬಂದಿದ್ದಾವೆ, ಆ ಪ್ರಕರಣಗಳ ಮೇಲೆ ಬಿಜೆಪಿಯವರು ಕ್ರಮ ತಗೊಳಕ್ ಆಗಲ್ವಾ?
ಹ್ಮ್ ಹ್ಮ್
ಉಚ್ಚಾಟನೆ ಮಾಡೋಕ್ಕಾಗಲ್ವಾ? ಒಬ್ಬ ಶಾಸಕ ಪಕ್ಷದ ವಿರುದ್ಧ ಮಾತಾಡಿದ್ದಾನೆ, ಎಲ್ಗೋ ಓಟ್ ಹಾಕಿದ್ದಾನೆ ಅಂತ ನೀವು ಉಚ್ಚಾಟನೆ ಮಾಡ್ತೀರಾ?
ಓಕೆ,
ಓಕೆ, ಒಳ್ಳೇದು, ನಿಮ್ಮ ಪ್ರಕಾರ, ನೀವು ಪಕ್ಷದ ಪ್ರಕಾರ ಒಳ್ಳೇದು. ಈತನ ಮೇಲೆ ಕ್ರಮ ತಗೊಳ್ರಿ.
ಮುನಿರತ್ನ ಅವ್ರ ಬಗ್ಗೆ ತನಿಖೆ ಹಂತದಲ್ಲಿದೆ ಸರ್, ಅದು ತನಿಖೆ ಹಂತದಲ್ಲಿದೆ.
ಪ್ರಕರಣ ತಗೋ, ಓ ತನಿಖೆ ಬಿಜೆಪಿ ತನಿಖೆ
ಅಪರಾಧಿ ಆದ್ಮೇಲೆ ತಗೋತಾರೆ. Thank you
ಆಗ್ಲಿ ಬಿಡಿ,
ಬಿಜೆಪಿನಲ್ಲಿ ತನಿಖೆ ಇದಕ್ಕೆಲ್ಲ.
very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಆಯ್ತು. ಇವತ್ ಈ ಎರಡೂ ಶಾಸಕರಿಗೆ ಜನ ತಕ್ಕ ಪಾಠ ಕಲಿಸ್ತಾರೆ.
ಹಾಂ, ಆಯ್ತು ಆಯ್ತು ಆಯಿತು. ನೀ ನೀವು ನೀವು ನಿಮ್ಮ ಪಕ್ಷಕ್ಕೆ ಬಂದಾಗೆ ತಕ್ಕ ಪಾಠ ಕಲಿಸ್ಲಿಲ್ಲ, ಇನ್ನು ಈಗ ತಕ್ಕ ಪಾಠ ಕಲಿಸ್ತಾರಾ?
ವಿಜೇಂದ್ರನಾರು ಉಳಿಸ್ಕೊಳ್ಳಿ ಹೋಗ್ಲಿ. ವಿಜೇಂದ್ರ ಕಿತ್ತು ಬಂದಿದೆ, ವಿಜೇಂದ್ರ ಅವರ I T ಕಿತ್ತು ಬಂದಿದೆ ನಾಗಪುರದಿಂದ, ಅವರನ್ನಾರು ಉಳಿಸ್ಕೊಳ್ಳಿ ಹೋಗ್ಲಿ.
ತಡ್ರಿ ಸರ್, ಒಂದು ನಿಮಿಷ. ಆಯಿತು, ಒಂದು ನಿಮಿಷ ಆಯಿತು.
ಇದರಿಂದ ಕಾಂಗ್ರೆಸ್ ಕುತಂತ್ರ ರಾಜಕೀಯ.
ಅಲ್ಲ, ಏ ತಡ್ರಿ ಸರ್, ಮುಗಿಸ್ಬೇಕು ನಾನು. ಈಗ ಆಡಳಿತ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ನಿಮ್ಮ ಪಕ್ಷಕ್ಕೆ ಬಂದಾಗಲೇ ಜನ ತಕ್ಕಪಾಠ ಕಲಿಸ್ಲಿಲ್ಲ, ಇನ್ನು ಕಾಂಗ್ರೆಸ್ಗೆ ಹೋದ್ರೆ ತಕ್ಕಪಾಠ ಕಲಿಸ್ತಾರ? I don't know. But ಏನೇ ಆಗಲಿ, ಸ್ವಾಭಿಮಾನ ಇರೋರು ಯಾರು ಈ ಥರ ಮೋಸ ಮಾಡಿದವ್ರನ್ನ ವಾಪಸ್ ಕರ್ಕೋಬಾರ್ದಪ್ಪ, number one. Number two, B J ಪಿಗೆ ಇದು ಪರ್ವ ಕಾಲ. ಈ ರೆಬಲ್ಸ್ ಕಾಟವನ್ನು ತಪ್ಪಿಸಿಕೊಳ್ಳೋಕೆ ಕ್ಲೀನ್ ಬಿ ಜೆ ಪಿ ಅಂತ ಮಾಡಿ ಯಾರ್ಯಾರು ಹೊರಗಡೆ ಹೋಗ್ತಾರೋ, ಯಾರ್ಯಾರು ಭಿನ್ನಮತೀಯರಿದ್ದಾರೋ, ಯಾರ್ಯಾರು ರೆಬಲ್ಸ್ ಇದ್ದಾರೋ ಎಲ್ಲರೂ ಕ್ಲೀನ್ ಮಾಡ್ಕೊಳ್ಳಿ. ಮುಂದಿನ ಎಲೆಕ್ಷನ್ಗೆ ಕ್ಲೀನಾಗಿ ಬನ್ನಿ. ನೀವು ಆಡಳಿತದಲ್ಲಿಲ್ಲ, ನೀವು ಕಳ್ಕೊಳ್ಳೋದು ಏನೂ ಇಲ್ಲ. ಅದು ಮಾಡುತ್ತಾ? ಮಾಡಲ್ಲ ಇವರು. ಯಾಕೆಂದರೆ ಇವ್ರಿಗೆ ಆ ಶಕ್ತಿ ಇಲ್ಲ. ಎಲ್ಲ ಅಲ್ಲಿಂದ ಬರಬೇಕು. ಅಲ್ಲಿ ಅವರಿಗೆ ಇಲ್ಲಿರೋರ್ನ ಚುಚ್ಚಕ್ಕೆ ಒಂದು ನಾಲ್ಕೈದು ಜನ ಬೇಕು. ಹಾಗಾಗಿ ಬೆಳೆಸ್ತಾ ಇರ್ತಾರೆ. ಕೊನೆಗೆ ಇಲ್ಲಿಗೆ ಬಂದಾಗ ಮಾತ್ರ ತೆಗಿತಾರೆ. ಇದು ಬಿ ಜೆ ಪಿಯ ಒಂದು ನಡ್ಕೊಂಡು ಬಂದಿರುವಂಥ ಸಂಪ್ರದಾಯ. ಇದು ಇದರಿಂದ ವಿಶೇಷ ಕಾರ್ಯಕ್ರಮ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.